ಶಿವ ಶಿವ ಶಂಕರ ಪರಮಾತ್ಮ ಗಿರಿಜಾ ರಮಣ 12 12 24 ವರ್ಷ ಅನುಷ್ಠಾನವನ್ನು ಮಾಡಿದರು, ನನಗೆ ಫಲ ಸಂತಾನವನ್ನು ದೊರೆಯಲಿಲ್ಲ. 5 ಮಂದಿ ಪಟ್ಟದ ಮಡದಿಯರಿದ್ದರು, ಒಬ್ಬರಿಗಾದರೂ ಮಕ್ಕಳಾಗಲಿಲ್ಲ. ಅದಕ್ಕಾಗಿ ಈ ಭೂಮಿಯ ಮೇಲೆ ಹೇಗೆಂದು ಜೀವಸಲಿ, ಹೇಗೆಂದು ಕಾಲ ಕಳೆಯಲಿ? ಏನು ಗುರುದೇವ, ಇವು 84 ಲಕ್ಷ ಜೀವರಾಶಿಗಳಿಗೆ ರಕ್ಷಿಸುವ ನೀನಿರುವಾಗ ದೇವ, ನನ್ನ ಮೇಲೆ ದಯವನ್ನು ತೋರಿ ಫಲಸಂತಾನವನ್ನು ದಯಪಾಲಿಸು ದೇವ, ಫಲಸಂತಾನವನ್ನು ದಯಪಾಲಿಸು. ಆಗಲಿ, ಹೇಗೆ ಆದರೂ ಈ ಶಿವಲಿಂಗದ ಗದ್ದಿಗೆ ಪೂಜೆಗೆಂತ ಬಂದಿರುವೆನು. ಈ ಲಿಂಗಕ್ಕೆ ತಲೆ ನೋಡದು ಪ್ರಾಣವನ್ನು ತೆಗೆದುಕೊಳ್ಳುವನು. ಜೈ ಶಂಕರ.
ಏನು ರೇಣುಕರಾಜ, ಇತ್ತ ಕಡೆಯಿಂದ ಯಾರು ಬರುವಂತೆ ಕಾಣಿಸೋರು ನೋಡು ರೇಣುಕರಾಜ.
ಇದೇನು ಆಕಾಶವಾಣಿಯು? ಈ ಲಿಂಗದ ಹಿಂದೆ ನಿಂತು ಯಾರಾದರೂ ನನ್ನನ್ನು ಅಪಹಾಸ್ಯ ಮಾಡುತ್ತಿರುವರೆ? ಹಾಗೆ ನಿಲ್ಲಕ್ಕಿಲ್ಲ, ಹಾಗೆ ನಿಲ್ಲಕ್ಕಿಲ್ಲ. ಹೋ ಹೋ, ಇತ್ತ ಕಡೆಯಿಂದ ಯಾರೋ ಮಾರುಷಿಗಳು ಬರುವಂತೆ ಕಾಣಿಸುತ್ತಾರ. ಬರಲಿ, ಏನು ಸಮಾಚಾರವನ್ನು ವಿಚಾರಿಸಬಲ್ಲವನು.
ಶಿವಾಯ, ಓಂ ನಮಃ ಶಿವಾಯ.
ನಮಃ ಗುರುಗಳೇ, ನಿಮಗೆ ಪ್ರಣಾಮಗಳು.
ನಿನಗೆ ಜಯವಾಗಲಿ. ಮೇಲೆ ಕೇಳು. ಯಾರು ನೀನು? ಯಾವ ದೇಶದವನು? ಯಾವ ಊರಿನವನು? ಈ ನಿನ್ನ ಮುಖದ ಮೇಲೆ ಯಾವ ಒಂದು ಅವ್ಯಕ್ತವಾದ ವೇದನೆಯಿಂದ ಕಾಣಿಸ್ತಿರುವುದು, ಅದನ್ನು ಒಂದು ಚೆನ್ನಾಗಿ ಹೇಳು. ನಾನು ಈಗಿಂದೀಗಲೇ ನಿನಗೆ ಪರಿಹಾರ ಮಾಡುವೆನು.
ಗುರುಗಳೇ, ನನಗೆ ಕಾಶ್ಮೀರ ದೇಶದ ಅರಸನಾದ ರೇಣುಕರಾಜ ರೇಣುಕರಾಜ ಎಂದು ಕರೆವರು. ನಿಮ್ಮ ದಯದಿಂದ ನನಗೆ ಸಕಲ ಐಶ್ವರ್ಯವೂ ಸಾಕಷ್ಟಿರುವುದು. ಆದರೆ 12 12 24 ವರ್ಷ ಅನುಷ್ಠಾನವನ್ನು ಮಾಡಿದರು ನನಗೆ ಫಲ ಸಂತಾನವನ್ನು ದೊರೆಯಲಿಲ್ಲ. 5 ಮಂದಿ ಪಟ್ಟದ ಮನದಲ್ಲಿದ್ದರು, ಒಬ್ಬರಿಗಾದರೂ ಮಕ್ಕಳಾಗಲಿಲ್ಲ. ಅದಕ್ಕಾಗಿ ನನಗೆ ಫಲ ಸಂತಾನವನ್ನು ದಯಪಾಲಿಸು ದೇವ, ಫಲ ಸಂತಾನವನ್ನು ದಯಪಾಲಿಸು.
ಸಾಕು ರೇಣುಕರಾಜ, ಸಾಕು. ಸಂತಾನ ಚಿಂತೆಯನ್ನು ಬಿಡು. ಈಗಿಂದೀಗ ನನ್ನ ಅರಮಂದಿರಕ್ಕೆ ಹೋಗಿ ನಿನ್ನ ಪಟ್ಟದ ಮಡದಿಯಾದ ಭೋಗಾದೇವಿ ಕರೆದುಕೊಂಡು ಮೂಕಾಂಬಿಕ ಪರ್ವತಕ್ಕೆ ಹೋಗು. ಆ ಪರ್ವತದಲ್ಲಿ ಪಾದದುರ್ಗಿ ಅಮ್ಮಳು ವಾಸ ಮಾಡಿಕೊಂಡಿರುವಳು.
ಅಲ್ಲಿ ಕಾಮ ಸರೋವರಿದೆ. ಆ ಕಾಮ ಸರೋವರದಲ್ಲಿ ನೀವು ಈರುವರು ಸತಿಪತರು ಕೂಡಿಕೊಂಡು ಅನನ್ಯ ಭಕ್ತಿಯಿಂದ ಸ್ನಾನ ಮಾಡಿ ಆ ಜಗದಂಬೆ ಉಪಾಸನ ಮಾಡಿದರೆ ನಿಮಗೆ ಫಲಸಂತಾನ ಪ್ರಾಪ್ತವಾಗುವುದು ರೇಣುಕರಾಜನೇ.
ಗುರುಗಳೇ, ಆ ಬಾಲದುರಿಯು ಯಾವ ಸ್ಥಾನದಲ್ಲಿರು ತಿಳಿಸಿ ಬಲ್ಲಿರೇ ಪೂಜರೆ?
ರೇಣುಕರಾಜನೇ, ಪಶ್ಚಿಮ ದಿಕ್ಕಿನ ಸಮುದ್ರದಲ್ಲಿ 15 ಮೈಲು ಉದ್ದ, 2 ಮೈಲು ಅದರ ಒಂದು ರಮ್ಯವಾದ ವನವಿರುವುದು.
ಹೇಳಿ ಗುರುಗಳೇ.
ಆ ವನದಲ್ಲಿ ನಾಗತೀರ್ಥ, ಗರುಡ ತೀರ್ಥ ಎಂಬವು ಇವು ಎಲ್ಲ ಪರದೇಶದಲ್ಲಿ ಸಿಗುವವು. ಇದರ ಮುಂದೆ ಹೋಗಲಾಗಿ ತಿಪ್ಪಾವತಿ ಕೆಲಸ ಕಾಣಿಸಿಕೊಳ್ಳೋದು ರೇಣುಕರಾಜನೇ.
ಹೇಳಿ ಗುರುಗಳೇ.
ಇದರ ಮುಂದೆ ಹೋಗಲಾಗಿ ಶ್ರೀ ಮೂಕಾಂಬಿಕೆ ದೇವಸ್ಥಾನವನ್ನು ಕಾಣಿಸಿಕೊಳ್ಳುವುದು. ಪ್ರಥಮ ದಾರದಲ್ಲಿ ಹೋದರೆ ಕಡ ವೀರಭದ್ರನು ಕಾಣಿಸಿಕೊಳ್ಳುವುದು. ಎರಡನೇ ದ್ವಾರದಲ್ಲಿ ಹೋದರೆ ಜಯ ವಿಜಯರು ಕಾಣಿಸಿಕೊಳ್ಳುವರು. ರೇಣುಕರಾಜನೇ, ಇದರ ಮುಂದೆ ಹೋಗಲಾಗಿ ಮೂರನೇ ದ್ವಾರಕ್ಕೆ ಹೋದರೆ ಸರ್ವಲೋಕಕ್ಕೆ ಭಯಂಕರ ಸಿಂಹದ ಮೇಲೆ ಕುಳಿತುಕೊಂಡಿರುವ ಆ ಬಾಲದುರ್ಗೆ ಕಾಣಿಸಿಕೊಳ್ಳುವರು.
ಹೇಳಿ ಗುರುಗಳೇ.
ನೀವು ಈರುವರು ಸತಿಪತರು ಕೂಡಿಕೊಂಡು ಅನನ್ಯ ಭಕ್ತಿಯಿಂದ ಸ್ನಾನ ಮಾಡಿ ಆ ಜಗದಲ್ಲಿ ಉಪಾಸನ ಮಾಡಿದರೆ ನಿಮಗೆ ಫಲಸಂತಾನ ಪ್ರಾಪ್ತವಾಗುವುದು ರೇಣುಕರಾಜನೇ.
ಆಗಲಿ ಗುರುಗಳೇ, ನೀವು ಹೇಳಿದಂತೆ ಈರುವರು ಸತಿಪತಿಯರು ಕೂಡಿಕೊಂಡು ಕಾಮ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಅನನ್ಯ ಭಕ್ತಿಯಿಂದ ಬಾಲದುರಿಗೆ ಪೂಜೆಯನ್ನು ಮಾಡುತ್ತೇವೆ. ಆದರೆ ಗುರುಗಳೇ,
ಆದರೆಂಬ ಆತಂಕ ಏಕೆ? ನಿನ್ನ ಮನದ ಬಯಕೆ ಏನು ಕೇಳಬೇಕೆಂದು ಚೆನ್ನಾಗಿ ಕೇಳು ರೇಣುಕರಾಜ.
ಗುರುಗಳೇ, ತಮ್ಮ ದೇಹದ ನಾಮವನ್ನು ತಿಳಿಸಿಬಲ್ಲಿರೇ ಪೂಜರೆ?
ರೇಣುಕರಾಜನೇ, ಏನು ನನ್ನ ದೇಹದ ನಾಮವೇ?
ಹೌದು ಗುರುಗಳೇ.
ನನ್ನ ದೇಹದ ನಾಮವನ್ನು ತಿಳಿಸಬಲ್ಲೆ. ಅವಶ್ಯವಾಗಿ ಕೇಳು ರೇಣುಕರಾಜ, ಅವಶ್ಯವಾಗಿ ಕೇಳುವಂತ ನಾವು. ಗೋದಾವರಿ ತೀರದಲ್ಲಿ ಇರುವ ಪಂಚನ ಧ್ರುವಾಶ ಗುರುಗಳು ನನಗೆ ಗೌತಮ ಮಹರ್ಷಿ, ಗೌತಮ ಮಹರ್ಷಿ ಎಂದು ಕರೆಯುವರು. ಮುಂದೆ ಶ್ರೀನಾಥನ ದರ್ಶನ ಪಡೆದಕ್ಕಾಗಿ ಸೇತು ಬಂಧನದಲ್ಲಿ ಸ್ನಾನ ಮಾಡೋದಕ್ಕಾಗಿ ನಾನು ಕಾಶಿರಾಮರ ದರ್ಶನಕ್ಕೆ ಹೋಗಿ ಬರ್ತೇನೆ ರೇಣುಕರಾಜ. ರೇಣುಕರಾಜ, ನಾನೇನು ಹೋಗಿ ಬರಲೆ?
ಹೇಳಿ ಗುರುಗಳೇ. ಆಗಲಿ ಗುರುಗಳೇ, ನಿಮಗೆಲ್ಲ ಬಂದ.
ನಿನಗೆ ಜಯವಾಗಲಿ ರೇಣುಕರಾಜ, ನಾನೇನು ಹೋಗಿ ಬರುತ್ತೇನೆ.